ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕೊಡಗಿನ ಎರಡೂ ಕ್ಷೇತ್ರಗಳಲ್ಲಿ Congress ಗೆಲುವು ಸಾಧಿಸುವ ಮೂಲಕ BJP ಯ ಭದ್ರಕೋಟೆಯನ್ನ ಛಿದ್ರ ಮಾಡಿತ್ತು. ಇದು BJP ನಾಯಕರಿಗೆ ಸಹಿಸಿಕೊಳ್ಳಲಾರದ ಹೊಡೆತವಾಗಿತ್ತು. ಈ ಆಘಾತದಿಂದ BJP ನಾಯಕರು ಹೊರಬಂದಂತೆ ಕಾಣಿಸ್ತಿಲ್ಲವಾದರೂ ಕೂಡ ಮುಂದಿನ ಚುನಾವಣೆ ಹೊತ್ತಿಗೆ ತಳಮಟ್ಟದಿಂದಲೇ ಪಕ್ಷವನ್ನ ಸಂಘಟಿಸಿ ಮತ್ತೆ ಎದ್ದು ನಿಲ್ಲುವ ಪ್ರಯತ್ನದಲ್ಲಿರೋದು ಈಗ ಕಾಣಿಸ್ತಾ ಇದೆ. ಎರಡೂ ಕ್ಷೇತ್ರಗಳಲ್ಲಿ ಕೇವಲ ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಸೋಲು ಕಂಡಿದ್ದ BJP ಯ ಅಪ್ಪಚ್ಚು ರಂಜನ್ ಮತ್ತು ಕೆಜಿ ಬೋಪಯ್ಯ ಹಲವು ವರ್ಷಗಳಿಂದ ಶಾಸಕರಾಗಿ ಮುಂದುವರೆದುಕೊಂಡು ಬಂದಿದ್ರು. ಹೀಗಾಗಿ ಅವರ ವಿರುದ್ಧ ಸದ್ದಿಲ್ಲದೆ ವಿರೋಧಿ ಅಲೆ ಎದ್ದಿತ್ತು. ಇದನ್ನ ಪಕ್ಷದ ವರಿಷ್ಠರು ಗಮನಿಸದೆ ಹೋಗಿದ್ದೇ ಸೋಲಿಗೆ ಕಾರಣ ಅನ್ನೋದನ್ನ ತಳ್ಳಿ ಹಾಕಲಿಕ್ಕೆ ಆಗಲ್ಲ. ಇಷ್ಟೇ ಅಲ್ಲದೆ ಅಪ್ಪಚ್ಚು ರಂಜನ್ ಮತ್ತು ಕೆಜಿ ಬೋಪಯ್ಯ ಅವರ ನಂತರದ ನಾಯಕರನ್ನ ಬೆಳೆಸದೆ ಹೋಗಿರೋದು ಕೂಡ BJP ಹಿನ್ನಡೆಗೆ ಕಾರಣವಾಗಿದೆ ಅನ್ನೋದನ್ನ ಒಪ್ಪಿಕೊಳ್ಬೇಕಾಗತ್ತೆ. ಇದೀಗ ಮತ್ತೆ ಎಲ್ಲವನ್ನ ಸರಿಪಡಿಸಿಕೊಂಡು ಪಕ್ಷ ಸಂಘಟನೆ ಮಾಡಲಿಕ್ಕೆ ಪಕ್ಷದ ಜಿಲ್ಲಾ ನಾಯಕರು ಮುಂದಾಗಿದ್ದಾರೆ. ಜಿಲ್ಲೆಯಲ್ಲಿ ಸದಸ್ಯತ್ವ ಅಭಿಯಾನವನ್ನ ಸಮರ್ಪಕವಾಗಿ ನಡೆಸುವ ಮೂಲಕ ಮತ್ತೆ ಗೆದ್ದೇ ಗೆಲ್ಲಬೇಕು ಎಂಬ ಹಠಕ್ಕೆ ಪಕ್ಷದ ನಾಯಕರು ಬಿದ್ದಂತೆ ಕಾಣಿಸ್ತಾ ಇದೆ. ಈ ಹಿಂದೆ ಜಿಲ್ಲೆಯಲ್ಲಿ ಜಾತಿ, ಸಮುದಾಯ ಎಲ್ಲವನ್ನ ಮೀರಿ ಪಕ್ಷವನ್ನ ಜನ ಬೆಂಬಲಿಸಿದ್ರು. ಹೀಗಾಗಿ ಪ್ರತಿ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ BJP ಗೆಲ್ತಾ ಬಂದಿತ್ತು. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಸೋಲನ್ನ ಕಾಣುವಂತಾಯಿತು. ಇನ್ನು ರಾಷ್ಟ್ರೀಯ ವಿಚಾರ ಬಂದಾಗ ಕೊಡಗಿನವರು BJP ಯನ್ನ ಬೆಂಬಲಿಸ್ತಾರೆ ಎಂಬುದಕ್ಕೆ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆ ಸಾಕ್ಷಿ. Prathap Simha ಅವರಿಗೆ ಟಿಕೆಟ್ ನೀಡದೆ ಯದುವೀರ್ ಅವರಿಗೆ ನೀಡಿದ್ರಿಂದ ಹಿನ್ನಡೆ ಆಗ್ತದೆ ಅಂತ ನಂಬಿದ್ರು. ಆದ್ರೆ ಆ ರೀತಿ ಏನೂ ಆಗ್ಲೇ ಇಲ್ಲ. ಯದುವೀರ್ ಅವರು ಹೆಚ್ಚಿನ ಮತಗಳಿಂದಲೇ ಗೆಲುವನ್ನ ಕಾಣುವಂತಾಯಿತು. ಇದೆಲ್ಲದರ ನಡುವೆ BJP ಯತ್ತ ಯುವ ಮತದಾರರು ಆಕರ್ಷಿತರಾಗ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈ ಬಾರಿಯ ಸದಸ್ಯತ್ವ ಅಭಿಯಾನದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಹೊಸ ಸದಸ್ಯತ್ವವನ್ನು ಪಡೆದಿದ್ದಾರೆ. ಹಾಗೆ ನೋಡಿದ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ರಾಷ್ಟ್ರದಾದ್ಯಂತ ಹೊಸದಾಗಿ ಪಕ್ಷದ ಸದಸ್ಯತ್ವವನ್ನ ಪ್ರತಿಯೊಬ್ಬ BJP ಕಾರ್ಯಕರ್ತ ಸದಸ್ಯತ್ವವನ್ನ ಪಡೆಯೋದ್ರ ಮೂಲಕ ಮತ್ತು ಹೊಸದಾಗಿ ಸದಸ್ಯರನ್ನ ಮಾಡಿಸೋದ್ರ ಮೂಲಕ ಸದಸ್ಯತ್ವ ಅಭಿಯಾನವನ್ನ ನಡೆಸಲಾಗ್ತದೆ. ಈ ಅಭಿಯಾನದಲ್ಲಿ ಕೊಡಗಿನಲ್ಲಿ ದಾಖಲೆಯ ಸುಮಾರು ಅರವತ್ತ ಐದು ಸಾವಿರ ಸದಸ್ಯರು BJP ಸದಸ್ಯತ್ವವನ್ನ ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ಬಾರಿಗೆ ಹೋಲಿಸಿದ್ರೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರು BJP ಸೇರ್ಪಡೆಯಾಗಿರೋದು ವಿಶೇಷವಾಗಿದೆ. ಇನ್ನು ಜಿಲ್ಲೆಯಲ್ಲಿ ಸಕ್ರಿಯ ಸದಸ್ಯರ ಸಂಖ್ಯೆ ಕೂಡ ನಿರೀಕ್ಷೆಗೂ ಮೀರಿ ಹೆಚ್ಚಾಗಿದೆ. ಒಬ್ಬ ಸದಸ್ಯ ಕನಿಷ್ಠ ನೂರು ಜನರನ್ನ ಸದಸ್ಯರನ್ನಾಗಿ ಮಾಡಿದ್ರೆ ಅಥವಾ ಅದಕ್ಕಿಂತ ಹೆಚ್ಚು ಸದಸ್ಯರನ್ನ ಮಾಡಿದ್ರೆ ಆತ ಪಕ್ಷದ ಸಕ್ರಿಯ ಸದಸ್ಯ ಆಗ್ತಾನೆ. ಇದೆಲ್ಲವೂ ಕೂಡ ಆನ್ಲೈನ್ ಪ್ರಕ್ರಿಯೆ ಆಗಿದೆ. ಪ್ರತಿ ಸದಸ್ಯನ ಸಂಪೂರ್ಣ ಮಾಹಿತಿ ಕೂಡ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಲಭ್ಯವಿರ್ತದೆ. ಈಗಾಗಲೇ ಕೊಡಗಿನ ನಾಲ್ಕು ಮಂಡಲಗಳಿಂದ ಸುಮಾರು ಐನೂರಕ್ಕೂ ಅಧಿಕ ಸಂಖ್ಯೆಯ ಸದಸ್ಯರು ಕೊಡಗಿನಲ್ಲಿ ಸಕ್ರಿಯ ಸದಸ್ಯರಾಗಿರೋದು BJP ಜಿಲ್ಲೆಯಲ್ಲಿ ಗಟ್ಟಿಗೊಳ್ತಾ ಇದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇನ್ನು Kodagu ಜಿಲ್ಲಾ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಹೇಳುವ ಪ್ರಕಾರ ಸದಸ್ಯತ್ವ ಪ್ರಕ್ರಿಯೆ ನಡೆಯುವ ಮೊದಲು ಸದಸ್ಯತ್ವ ಅಭಿಯಾನ ಮತ್ತು ಸಕ್ರಿಯ ಸದಸ್ಯರುಗಳ ಪಟ್ಟಿ ತಯಾರಾಗಬೇಕು. ಈಗಾಗಲೇ ಕೊಡಗಿನಲ್ಲಿ ಶೇಕಡ ಎಂಬತ್ತರಷ್ಟು ಬೂತ್ ಸಮಿತಿಗಳ ರಚನೆಯಾಗಿದ್ದು, ಮುಂದಿನ ಹಂತದಲ್ಲಿ ಪಕ್ಷದ ನಾಲ್ಕು ಮಂಡಲಗಳು ಹಾಗೂ ಪದಾಧಿಕಾರಿಗಳ ಆಯ್ಕೆ ಕೂಡ ದಿನಾಂಕ ನಿಗದಿ ಮಾಡಿದ್ದು, ಅವತ್ತು ಮಂಡಲದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಮುಂದೆ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಕೂಡ ನಡೆಯಲಿದೆ. ಒಟ್ನಲ್ಲಿ ತಳಮಟ್ಟದಿಂದ ಪಕ್ಷವನ್ನ ಭದ್ರಗೊಳಿಸುವಂತಹ ಒಂದು ಕೆಲಸ ಇದೀಗ ಕೊಡಗಿನಲ್ಲಿ ನಡೀತಾ ಇದೆ. BJP ಯ ಈ ತಂತ್ರ ಅದೆಷ್ಟು ಫಲಪ್ರದವಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು.